ಬ್ರಿಟಿಷರ ಎದೆ ನಡುಗಿಸಿದ ಕನ್ನಡದ ಗಂಡುಗಲಿ, ಕಿತ್ತೂರಿನ ಹುಲಿ, ರಾಣಿ ಚೆನ್ನಮ್ಮನ ಬಲಗೈ ಬಂಟ, ಅಪ್ರತಿಮ ಸ್ವಾತಂತ್ರ್ಯ ಸೇನಾನಿ, ಬ್ರಿಟಿಷರ ದಬ್ಬಾಳಿಕೆಯ ವಿರುದ್ಧ ಹೋರಾಡಿದ ವೀರ, ಗೆರಿಲ್ಲ ಯುದ್ಧದ ಹರಿಕಾರ ಎಂದೇ ಖ್ಯಾತರಾಗಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಶ್ವೇತಾ ಮೋಹನ್ಗೌಡ. ನಾಡಿನ ಸಮಸ್ತ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ 228ನೇ ಜಯಂತಿಯ ಆರ್ಥಿಕ ಶುಭಾಶಯಗಳು. ಸಂಗೊಳ್ಳಿ ರಾಯಣ್ಣ ಕರ್ನಾಟಕದ ಸಂಗೊಳ್ಳಿಯ ಪ್ರಮುಖ ಯೋಧ. ರಾಯಣ್ಣ ಆಗಸ್ಟ್ 15, 1796ರಂದು ಜನಿಸಿದವರು. ತಂದೆ ಭರಮಪ್ಪ, ತಾಯಿ ಕೆಂಚವರ ಪುತ್ರನಾಗಿ ಜನಿಸಿದ ರಾಯಣ್ಣನಿಗೆ ವೀರರಾಯ, ವೀರ ಸಂಗೊಳ್ಳಿ ರಾಯಣ್ಣ, ಶೂರರಾಯಣ್ಣ, ಧೀರರಾಯಣ್ಣ, ಕ್ರಾಂತಿವೀರ ರಾಯಣ್ಣ ಎನ್ನುವಂತಹ ಹಲವಾರು ಹೆಸರುಗಳಿಂದ ಕರೆಯಲ್ಪಡುತ್ತಿತ್ತು. ರಾಯಣ್ಣನ ತಂದೆ ಭರಮಪ್ಪ ಮಹಾನ್ ಸಾಹಸಿ. ಕಿತ್ತೂರಿನ ಸಂಸ್ಥಾನದ ಜನರಿಗೆ ಕಾಟ ಕೊಡುತ್ತಿದ್ದ ಹೆಬ್ಬುಲಿಯನ್ನು ಕೊಂದ ಕೀರ್ತಿ ಇವರದು. ಇನ್ನು ಇವರ ತಾತ ದೊಡ್ಡ ಆಯುರ್ವೇದ ಪಂಡಿತರು. ಇವರ ಮಾರ್ಗದರ್ಶನದಲ್ಲಿ ವೀರತ್ವವನ್ನು ಶೂರತ್ವವನ್ನು ನೋಡಿ ಬೆಳೆದವರೇ ಸಂಗೊಳ್ಳಿ ರಾಯಣ್ಣ. ಸಂಗೊಳ್ಳಿಯ ಗರಡಿ ಮನೆಯಲ್ಲಿ ಪಳಗಿದ ರಾಯಣ್ಣ ಕತ್ತಿವರಸೆ, ಕುದುರೆ ಸವಾರಿ, ಬಿಲ್ಲು ವಿದ್ಯೆ, ಮಲ್ಲ ಯುದ್ಧದಲ್ಲಿ ಪರಿಣಿತನಾಗಿ ಮಹಾನ್ ಸಾಹಸಿಯಾಗಿ ಕಿತ್ತೂರಿನ ಸೈನ್ಯ ಸೇರುತ್ತಾನೆ. ಅಲ್ಲಿಂದ ಮುಂದೆ ರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿ ಕಿತ್ತೂರಿನ ಜನರಿಗಾಗಿ, ತಾಯಿ ಚೆನ್ನಮ್ಮಳಿಗಾಗಿ ತನ್ನ ಪ್ರಾಣವನ್ನು ಕೂಡ ಮುಡಿಪಾಗಿಟ್ಟಿರುತ್ತಾನೆ. ಮುಂದೆ ತಾಯಿ ಚೆನ್ನಮ್ಮಳ ಬಲಗೈ ಬಂಟನಾಗಿ ಬ್ರಿಟಿಷರ ವಿರುದ್ಧ ಹೋರಾಡಿ ಕಾರಾಗೃಹ ಸೇರಿ ಅಲ್ಲಿಂದ ಬಿಡುಗಡೆಗೊಂಡಂತಹ ಸಂಗೊಳ್ಳಿ ರಾಯಣ್ಣ ಮಾರುವೇಷದಿಂದ ತಾಯಿ ಚೆನ್ನಮ್ಮಳನ್ನ ಹೋಗಿ ಸೆರೆಮನೆಯಲ್ಲಿ ಭೇಟಿಯಾಗುತ್ತಾನೆ. ಅಲ್ಲಿಂದ ಅವಳ ಆಶೀರ್ವಾದ ಪಡೆದು ಬಂದು ಒಂದು ವೀರರ ತಂಡವನ್ನು ಕಟ್ಟಿ ಬ್ರಿಟಿಷರ ವಿರುದ್ಧ ಗೆರಿಲ್ಲಾ ಮಾದರಿಯ ತಂತ್ರದಿಂದ ಹೋರಾಡಿ ಪಿರಂಗಿಗಳ ನಿದ್ದೆಗೆಡಿಸುವಂತಹ ಕೆಲಸ ಮಾಡುತ್ತಾನೆ. ಇದರಿಂದ ಇವನ ವೀರ ಪರಾಕ್ರಮವನ್ನು ನೋಡಿದಂತಹ ಪಿರಂಗಿಗಳು ರಾಯಣ್ಣನನ್ನು ಮುಂದಿನಿಂದ ಬಂಧಿಸಲು ಸಾಧ್ಯವೇ ಇಲ್ಲ ಎಂದು ಅರಿತು ರಾಯಣ್ಣನ ಆಪ್ತರಿಗೆ ಹಣದ ಆಮಿಷವನ್ನು ಒಡ್ಡಿ ತನ್ನ ಕುಯುಕ್ತಿ ಬುದ್ಧಿಯನ್ನು ಉಪಯೋಗಿಸಿ ಕುತಂತ್ರದಿಂದ ಮುಂದೆ ರಾಯಣ್ಣನನ್ನು ಬಂಧಿಸುತ್ತಾರೆ. ರಾಯಣ್ಣನನ್ನು ಕಾರಾಗೃಹದಲ್ಲಿಟ್ಟು ಶಿಕ್ಷಿಸಲು ಮುಂದಾಗುತ್ತಾರೆ. ಇದನ್ನರಿತ ರಾಯಣ್ಣ ಪಿರಂಗಿಗಳಿಗೆ ನನ್ನನ್ನು ನಂದಗಡದ ಆಲದ ಮರಕ್ಕೆ ನೇಣು ಹಾಕಿ, ಇದು ನನ್ನ ಆಸೆ ಎಂದು ಕೇಳುತ್ತಾನೆ. ಇದರ ಹಿಂದಿನ ಮರ್ಮವನ್ನು ಅರಿಯದ ಪಿರಂಗಿಗಳು ರಾಯಣ್ಣನ ಮಾತಿನಂತೆ ಸಾರ್ವಜನಿಕವಾಗಿ ಗಲ್ಲಿಗೇರಿಸಲು ಮುಂದಾಗುತ್ತಾರೆ. ಆಗ ರಾಯಣ್ಣ ನೇಣಿನ ಹಗ್ಗದ ಮುಂದೆ ನಿಂತು ಪಿರಂಗಿಗಳಿಗೆ ಈ ಮಾತನ್ನು ಹೇಳುತ್ತಾನೆ. ನೀವು ನನ್ನನ್ನು ಗಲ್ಲಿಗೇರಿಸಬಹುದು, ಆದರೆ ನೆನಪಿರಲಿ, ನಮಗೆ ಸ್ವಾತಂತ್ರ್ಯ ಬರುವವರೆಗೂ ಈ ದೇಶದ ಪ್ರತಿಯೊಂದು ಮನೆಯಿಂದಲೂ ರಾಯಣ್ಣ ಮತ್ತೆ ಹುಟ್ಟುತ್ತಾನೆ ಎಂದು. ಈ ಮಾತುಗಳನ್ನು ಬ್ರಿಟಿಷರಿಗೆ ರಾಯಣ್ಣ ತಿಳಿಸುತ್ತಾನೆ. ಮುಂದೆ ರಾಯಣ್ಣ ಹೇಳಿದಂತೆಯೇ ಲಕ್ಷಾಂತರ ಸ್ವಾತಂತ್ರ್ಯ ಹೋರಾಟಗಾರರು ಹುಟ್ಟಿ ಬ್ರಿಟಿಷರೊಂದಿಗೆ ಹೋರಾಡಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಸ್ವತಂತ್ರಕ್ಕಾಗಿ ತ್ರಿವರ್ಣ ಧ್ವಜವನ್ನು ಹಾರಿಸುತ್ತೇವೆ. ಇಂತಹ ಹುತಾತ್ಮರನ್ನ, ವೀರರನ್ನ, ಶೂರರನ್ನ, ಹೋರಾಟಗಾರರನ್ನ ನೆನೆಯುತ್ತಾ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿ ಹೆಮ್ಮೆಯಿಂದ ನಾವೆಲ್ಲ ಭಾರತೀಯರು, ಕನ್ನಡಿಗರು ಎಂದು ಹೇಳುತ್ತಾ, ದೇಶಕ್ಕಾಗಿ ಬದುಕಿ ಮಡಿದವರಿಗೆ ರಾಯಣ್ಣನ ಜನ್ಮದಿನ ಹಾಗೂ ಮರಣದ ದಿನಾಂಕಗಳು ಭಾರತದ ಸ್ವತಂತ್ರ ದಿನಕ್ಕೆ ಹಾಗೂ ಗಣರಾಜ್ಯೋತ್ಸವಕ್ಕೆ ಹೋಲಿಕೆಯಾಗುತ್ತಿರುವುದು ಸೂಕ್ತವಾಗಿದೆ, ಜೊತೆಗೆ ಸಾಂಕೇತಿಕವಾಗಿದೆ. ಮತ್ತೊಮ್ಮೆ ಸ್ವತಂತ್ರ ದಿನಾಚರಣೆ ಹಾಗೂ ಸಂಗೊಳ್ಳಿ ರಾಯಣ್ಣನವರ ಜಯಂತಿಯ ಶುಭಾಶಯಗಳು ಸ್ನೇಹಿತರೆ. ನಮಸ್ಕಾರ.